ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಸರ್ವೆ ಮಾಡಬೇಕೆಂದು ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರ ಹಾಕಿದ ಘಟನೆ ಚಿಂತಾಮಣಿ ತಾಲ್ಲೂಕಿನ ಚಿಲಕಲನೇರ್ಪು ಹೋಬಳಿಯ ಗೋನೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲ್ಲೂಕು ಚಿಲಕಲನೇರ್ಪು ಹೋಬಳಿ ಗೋನೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದು ಭಾಗಿಸು ಮೂರರ ಹದ್ದುಬಸ್ತು ಅಳತೆ ಮಾಡಬೇಕೆಂದು ಸದರಿ ಗ್ರಾಮದ ರಾಮಪ್ಪ ಎಂಬುವರು ಅರ್ಜಿ ಸಲ್ಲಿಸಿದ್ದು. ಭೂಮಾಪನ ಇಲಾಖೆಯಿಂದ ಮುಂಚಿತವಾಗಿ ನೋಟಿಸನ್ನು ಅಕ್ಕಪಕ್ಕ ಜಮೀನು ಮಾಲೀಕರಿಗೆ ನೀಡಲಾಯಿತು. ಅಕ್ಕಪಕ್ಕ ಜಮೀನಿನವರು ಬೆಳಗ್ಗೆಯಿಂದ ಸಂಜೆಯವರೆಗೂ ಕಾದು ಕಾದು ಸುಸ್ತಾದರೂ ಸರ್ವೆ ಅಧಿಕಾರಿಗಳು ಮಾತ್ರ ಸರ್ವೆ ಮಾಡಲು ಬರಲಿಲ್ಲ ಎಂದು ಸರ್ವೆ ಅಧಿಕಾರಿಗಳ ವಿರುದ್ಧ ವಕೀಲರಾದ ಮಾರಪ್ಪರವರು ತಮ್ಮ ಆಕ್ರೋಶ ಹೊರಹಾಕಿದರು.
ಇದು ಸರ್ವೆ ನಂಬರ್ ಒಂದು one bar one one bar one Sushila ಹೆಸರಲ್ಲಿ ಇದೆ. ಸೊ ಇದರೊಳಗೆ ನಾವು ಐದು ಗುಂಟೆ ಆ ಲಾಸ್ಟಲ್ಲಿ ಅದನ್ನು ಸೇಲ್ ಮಾಡಿದ್ದೀರಿ. ಐದು ಗುಂಟೆನ ಅವ್ರಿಗೆ ಖಾತಾ ಆಗಿದೆ, ಅವ್ರ ಹೆಸರು ಪಾಣಿ ಇದೆ, ಎಲ್ಲ ಇದೆ. ಬಟ್ ಅವರು ಸರ್ವೆ ಮಾಡೋಕ್ಕೆ ಓದ್ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ನಾವು ಬಂದಿದ್ದೀರಿ, ಅಲ್ಲಿ ಸರ್ವೆ ಆಗ್ತಾ ಇಲ್ಲ. ಹ್ಞೂ ಸಮಸ್ಯೆ ಇರೋದು ಆ ಕಾರ್ನರಲ್ಲಿ. ಸರ್, ಮಾರಪ್ಪ ಅಂತ ಅಡ್ವೊಕೇಟ್ ನಾವು. ಸೊ ಈಗ ಸರ್ವೆ ನಂಬರ್ ಒಂದು ಗೋನೆನಹಳ್ಳಿಲಿ ಜಮೀನು ತಗೊಂಡಿದ್ರಿ. ಅದರೊಳಗೆ ಐದು ಗುಂಟೆ ನಾವು ಜಮೀನು ಸೇಲ್ ಮಾಡಿದ್ದೀರಿ ರಾಮಪ್ಪ ಅನ್ನೋರಿಗೆ. ರಾಮಪ್ಪ ಅವ್ರ ಕಡೆಯಿಂದ ನಮಗೆ ನೋಟಿಸ್ ಬಂದಿದೆ, ಎ ಡಿ ಎಲ್ ಆರ್ ಕಳಿಸಿದ್ದಾರೆ, ಅವ್ರದ್ದು ಸಹ ಹದ್ಬಸ್ತ್ ಮಾಡಬೇಕಾಗಿದೆ, ನೀವು ಬನ್ನಿ, ಆಜು ಬಾಜು ಅವ್ರು ಇರಬೇಕು ಅಂತ ಮಾಡಿದ್ದಾರೆ. ಅದು ನಾವು ಕೆಲಸ ಕಾರ್ಯ ಬಿಟ್ಟು ಕೋರ್ಟ್ ರಜೆ ಹಾಕಿ ಟೈಟ್ಸ್ ಎಲ್ಲ ಬಿಟ್ಟು ನಾವು ಬಂದಿಲ್ಲಿ ಕಾಯ್ತಾ ಇದ್ದೀರಿ. ಇದುವರೆಗೂ ಅವ್ರು ಬಂದಿಲ್ಲ, ಸರ್ವೆ ಅವರು ಹೇಳ್ತಾ ಇಲ್ಲ. ದಯವಿಟ್ಟು ಅದರಿಂದ ಇದು ಏನು ಅಂತ ಇದು ನೋಡ್ಕೊಂಡು ನಮ್ಗೆ ಸೂಕ್ತವಾದ ಕ್ರಮ ಕೊಡಬೇಕು ಅಂತ. ಬಟ್ ಇದರಲ್ಲಿ ಯಾವ ರಾಜಕೀಯ ಇದೆ, ಯಾವ ಹಿನ್ನೆಲೆ ಇದೆ ನನಗೆ ಗೊತ್ತಿಲ್ಲ. ಬಟ್ ನಾವು ಕೆಲಸ ಕಾರ್ಯ ಎಲ್ಲ ಕಟ್ಟಿ ಇವ್ರು ನೋಟಿಸ್ ಕೊಟ್ಟಾಗಲ್ಲ ನಾವು ಬರ್ತಾನೆ ಇರ್ತೀರಿ, ಅಲ್ಲಿ ಸರ್ವೆ ಆಗಲ್ಲ. ಸೊ ಅದರಿಂದ ದಯವಿಟ್ಟು ತಾವು ಗಮನಕ್ಕೆ ತಗೊಂಡು ನಮಗೊಂದು ಪರಿಹಾರ ಕೊಡಿಸ್ಕೊಡಿ ಸರ್. ಸರ್ವೆ ಅಧಿಕಾರಿಗಳು ನಮಗೆ ನೋಟಿಸ್ ಕಳಿಸಿದ್ದಾರೆ. ಸಪೋಸ್ ನಾವೇನಾದರೂ ಬಂದಿಲ್ಲ ಅಂತಂದರೆ ನೀವು ಬಂದಿಲ್ಲ ರೀ ಅಂದ್ಬಿಟ್ಟು ಸರ್ವೆ ಮಾಡಲ್ಲ. ನಾವು ಬಂದು ಕಾದ್ರೂ ಅವ್ರು ಬಂದು ಸರ್ವೆ ಮಾಡ್ತಾ ಇಲ್ಲ. ಸರ್ವೆ ಮಾಡಿಲ್ಲ ಅಂತಂದರೆ ಅವರು ನಾವು ಕಾಯ್ತಾ ಇದ್ದೀರಲ್ಲ, ಅಟ್ಲೀಸ್ಟ್ ಯಾಕೆ ಬಂದಿಲ್ಲ, ಏನು ಮಾ ಪ್ರಾಬ್ಲಮ್ ಆಗಿದೆ ಅಂತ ನಮ್ಗೆ ಹೇಳ್ತಾ ಇಲ್ಲ. ನಾವು ಸಾಯಂಕಾಲದವ್ರು ಕಾಯ್ತಾನೆ ಇದ್ದೀರಿ, ಅವ್ರು ಇದುವರೆಗೂ ಬಂದಿಲ್ಲ. ನಮ್ಗೆ ಬೇರೆ ಏನು ಕೆಲಸನೇ ಇಲ್ವಾ, ಯಾಕೆ ಇದು ಮಾಡ್ತಾರೆ, ಯಾರ ಒತ್ತಡ ಇದೆ ಏನಿದೆ ಅಂತ ನನಗೆ ದಯವಿಟ್ಟು ಕ ನೋಡಬೇಕು. ಬಂದಿಲ್ಲ ಅಂದರೆ ಬಂದಿಲ್ಲ ಅಂತೀರಿ, ಬಂದರೆ ಬರಲ್ಲ. ಸೊ ಅದರಿಂದ ಇದಕ್ಕೊಂದು ಕ್ರಮ ತಗೊಳ್ಳಿ ಸರ್ ಪ್ಲೀಸ್.